ಕರ್ನಾಟಕ ರಾಜ್ಯ ಶುಶ್ರೂಷಾಧಿಕಾರಿ ಸಂಘ ಜಿಲ್ಲಾ ಶಾಖೆ ಮತ್ತು ತಾಲೂಕು ಸಂಘದ ವತಿಯಿಂದ ಪದ್ಮಶ್ರೀ ಪುರಸ್ಕೃತ ಶ್ರೀಯುತ ಸೋಮಣ್ಣನವರಿಗೆ ಅಭಿನಂದನಾ ಮತ್ತು ಕ್ಯಾಲೆಂಡರ್ ಬಿಡುಗಡೆ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿತ್ತು. ಕಾರ್ಯಕ್ರಮದಲ್ಲಿ ಪದ್ಮಶ್ರೀ ಪುರಸ್ಕೃತರಾದ ಶ್ರೀಯುತ ಸೋಮಣ್ಣನವರು ಮಾತನಾಡಿದರು. ಕಾರ್ಯಕ್ರಮದಲ್ಲಿ ತಾಲೂಕು ಆಸ್ಪತ್ರೆಯ ಆಡಳಿತ ವೈದ್ಯಾಧಿಕಾರಿ ಸೋಮಣ್ಣ, ಪ್ರಶಾಂತ್ ಕುಮಾರ್, ಜಿಲ್ಲಾ ಸಂಘದ ಖಜಾಂಚಿಯಾದ ರಾಜಮ್ಮ ಸೇರಿದಂತೆ ಮತ್ತಿತರರು ಉಪಸ್ಥಿತರಿದ್ದರು.
ಸ್ವಲ್ಪ ಹೇಳ್ಬಿಡ್ತೀನಿ ತಮಗೆ, ಅದು ಒಂದು ಸ್ಟೋರಿ ಆಯ್ತದ. ನಮ್ಮ ತಂದೆಯವರು ಮೂ ತಂದೆ ತಂದೆಯವರು ಮೂಲತಃ ಹುಣಸೂರು ತಾಲೂಕಿನ ಕಚ್ಚನಹಳ್ಳಿ ಕಾಡಿನಲ್ಲಿ ವಾಸ ಮಾಡ್ಕೊಂಡಿದ್ರು. ಇದ್ದು ಅವರ ಅಣ್ಣ ತಮ್ಮದ ನಡುವೆ ಏನಾಯಿತು ಏನೋ ಗೊತ್ತಿಲ್ಲ. ನಮ್ಮ ತಂದೆ ಏಳು ವರ್ಷದ ಮಗಿನಲ್ಲಿ ಕರ್ಕೊಂಡು ಹೆಬ್ರಿದನಕೋಟೆ ತಾಲೂಕಿನ ಹೊಸಳ್ಳಿ ಅನ್ನೋ ಒಂದು ಊರು ಬರ್ತಾರೆ. ಅಲ್ಲಿ ಬಂದು ಜಮೀನ್ದಾರರು ದನಗಳನ್ನೆಲ್ಲ ವರ್ಷಕ್ಕೆ ಇಷ್ಟು ಅಂತ ಕೂಲಿ ಮೇಯಿಸ್ತಾರೆ. ಅದಾದಮೇಲೆ ಇವರು ಏನು ದನ ಮೇಯಿಸ್ಕೊಂಡು ಜೀವನ ಮಾಡ್ತಾರಂತ ಶಾನುಭಾಗ್ರು ಪಟೇಲ್ರ ಕಾಲ ಒಂದು ಆರು ಎಕರೆ ಜಮೀನು ಕೊಡ್ತಾರೆ. ಆಗ ಏಳು ವರ್ಷದ ವಯಸ್ಸಿನ ನಮ್ಮ ತಂದೆಗೆ ಕಟಮಳ್ಳಿ ಆಲ್ತವಳ್ಳಿ ಅಂತ ಒಂದು ಊರಾಗ ಇರ್ತದೆ. ಅಲ್ಲಿ ಬಲಿಮಾರಮ್ಮ ಅಂತ ಒಂದು ದೇವಸ್ಥಾನ. ಆ ಬಲಿಮಾರಮ್ಮ ನಮ್ಮ ತಂದೆಯವ್ರ ಮೇಲೆ ಪ್ರವೇಶ ಆಗಿ ಆಗ ಆ ಜಮೀನ ಅಲ್ಲಿ ಒಬ್ಬರು ಬಡವ್ರಿಗೆ ನನ್ನ ಮಕ್ಕ ಏನಾರು ಬಂದು ಕೇಳಿದ್ರು ಕೊಡಿ, ಇಲ್ಲಾಂದ್ರೆ ನೀವೇ ಮಾಡ್ಕೊಳ್ಳಿ ಅಂತ ಆ ಜಮೀನು ಬಿಟ್ಬಿಟ್ಟು ಇಲ್ಲಿ ಬಂದು ಪುನಃ ಅದೇ ಕೆಲಸ ಇಲ್ಲಿ ಆಲ್ತವಳ್ಳಿ ಕಟಮಳ್ಳಿಲಿ ಮುಂದುವರಿಸ್ತಾರೆ ದನ ಮೇಯಿಸೋದ. ಅದು ನಾವು ಹುಟ್ಟಿದ ಒಂದು ವರ್ಷಕ್ಕೆ, ಒಂದೂವರೆ ವರ್ಷಕ್ಕೆ ನಮ್ಮ ತಂದೆ ತೀರೋಯ್ತಾರೆ. ಆಗ ನಮ್ಮ ಒಟ್ಟು ನಮ್ಮ ತಂದೆಗೆ ಒಂಬತ್ತು ಜನ ಮಕ್ಕಳು. ಅದರಲ್ಲಿ ಎಲ್ಲ ತೀರೋಗಿ ಇನ್ನು ಮೂರು ಜನ ಗಂಡು ಮಕ್ಕಳು, ಒಬ್ಬ ಅಕ್ಕ ಉಳ್ಕೊತಾರೆ. ಕಟ್ಟ ಕಡೆಯವ ನಾನು. ಇವರಿಬ್ಬರಿಗೂ ವಯಸ್ಸಾಗಿತ್ತು ಅಂತಾರೆ. ವಯಸ್ಸಾದ ಸಮಯದಲ್ಲಿ ನಾನು ಕಟ್ಟ ಕಡೆಯವನಾಗಿ ಹುಟ್ಟಿದ್ಮೇಲೆ ಯಾರೋ ಹೀಯಾಳಿಸ್ತಾರಂತ, ನಿಮ್ಗೊಂದು ತಂದೆ ತಾಯಿ ಇಲ್ಲ ಇಲ್ಲಿ, ನಿಮ್ಮ ಮಗು ಹಿಂಗೆ ಮೇಯ್ಸೋದು ಅಂತ. ಆಗ ನಮ್ಮಮ್ಮ ಹಾಲು ಕೊಡ್ತಿದ್ದಾರೆ, ಸತ್ತೋಗ್ಬಿಡಿ ಅಂದ್ಬಿಟ್ಟು ಇದ್ದಾಗ ನಮ್ಮ ಅಕ್ಕಗೂ ಒಂದು ಹೆಣ್ಮಗು ಆಗಿತ್ತು. ಆ ಒಂದು ಯದಾ.